ನಮಸ್ಕಾರ ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ಮನುಷ್ಯನಿಗೆ ದೋಷ ಇದ್ದಂತಹ ಸಂದರ್ಭದಲ್ಲೂ ಕೂಡ ಯಾವುದೇ ರೂಪದಲ್ಲಿ ಬಾಧೆಗಳಿಗೆ ಒಳಗಾಗದಂತೆ, ಒಂದು ವೇಳೆ ತಾಂತ್ರಿಕ ಸಮಸ್ಯೆಗಳು, ವಾಮಾಚಾರ ಸಮಸ್ಯೆ ಇತ್ಯಾದಿ ಆದರೆ ಅಂಥ ಸಮಸ್ಯೆಗಳಿಂದನೂ ಕೂಡ ತನ್ನನ್ನು ತಾನು ದೈವ ಪೂಜೆ ಮಾಡುವಾಗ ರಕ್ಷಣೆ ಮಾಡಿಕೊಳ್ತಕ್ಕಂಥದ್ದು ಹೇಗೆ ಎಂಬುದನ್ನು ಈ ಭಾವಶಾಸ್ತ್ರ ಎಂಬತಕ್ಕಂಥ ವಿಧಾನದಲ್ಲಿ ತಿಳಿಯೋಣ. ಈ ವಿಡಿಯೋ ತುಂಬ ಮಾಹಿತಿಯಿಂದ ಕೂಡಿದ್ದು ಎಲ್ಲ ಜನರಿಗೂ ಕೂಡ ಬೇಕಾಗಿರ್ತಕ್ಕಂಥದ್ದು. ಕಷ್ಟದಲ್ಲಿ ತನ್ನನ್ನು ತಾನು ರಕ್ಷಿಸಿಕೊಳ್ಳಲಿಕ್ಕೆ ಸಹಕಾರಿಯಾಗಿರ್ತಕ್ಕಂಥದ್ದು. ಒಂದು ರೀತಿಯಾಗಿ ಅಮೃತದ ಶಕ್ತಿಯಂತೆ ಇದು ಸಂಜೀವಿನಿಯ ಕಾರ್ಯವನ್ನು ಮಾಡುತ್ತೆ. ಹಾಗಾಗಿ ಮನುಷ್ಯನು ಸಂಪೂರ್ಣವಾಗಿ ಆಯಸ್ಸು ಪೂರ್ತಿ ಬದುಕಲು ಸಹಕಾರಿ ಆಗಿದೆ. ಯಾರು ಈ ಒಂದು ಜೀವಶಾಸ್ತ್ರ ಮತ್ತು ಭಾವಶಾಸ್ತ್ರ ಜೀವಕ್ಕೆ ಜೀವನಕ್ಕೆ ಸಂಬಂಧಪಟ್ಟಂತಹ ಮಧ್ಯಂತರದ ಅಂತರ್ಗತ ಸೇತುವೆ ಅಂತ ನಾವೇನು ಇದನ್ನು ಕರಿತೇವೆ, ಇದನ್ನು ಸರಿಯಾದ ರೀತಿಯಾಗಿ ತಿಳಿದಂತಹ ಪಕ್ಷದಲ್ಲಿ ದೋಷಗಳಿಂದಲೂ ಕೂಡ ಕಷ್ಟಗಳನ್ನು ಅನುಭವಿಸೋದಿಲ್ಲ, ವಾಮಾಚಾರ ಸಮಸ್ಯೆಗಳಿಂದಲೂ ಕೂಡ ಕಷ್ಟಗಳನ್ನು ಅನುಭವಿಸೋದಿಲ್ಲ. ಅಂತಹ ಸಂದರ್ಭದಲ್ಲಿ ದೈವಿಕ ಪೂಜೆ ಆಚರಣೆಗಳನ್ನು ಮಾಡಿದ್ರೆ ಮನುಷ್ಯ ಸಾಕಷ್ಟು ನೂರರಲ್ಲಿ ತೊಂಬತ್ತು ಪ್ರತಿಶತ ಸಮಸ್ಯೆಗಳಿಂದ ತನ್ನನ್ನು ತಾನು ಮುಕ್ತಗೊಳಿಸ್ಕೋಬೋದು. ಹಾಗೆಯೇ ಅಕಾಲ ಮೃತ್ಯು ಅಥವಾ ಯಾವುದೋ ರೀತಿಯಾದಂಥ ಮಾರಣ ಕ್ರಿಯೆಗಳು ಅಥವಾ ಮರಣ, ಇಂಥ ಯಾವುದೂ ಸಮಸ್ಯೆ ಇರುತ್ತೆ, ಅನಾರೋಗ್ಯ ಸಮಸ್ಯೆಗಳು, ವಿಶೇಷವಾಗಿ ಮಾನಸಿಕ ಸಮಸ್ಯೆಗಳು, ಇಂಥ ಸಮಸ್ಯೆಗಳಿಂದ ಜೀವ ತನ್ನನ್ನು ತಾನು ಮುಕ್ತಗೊಳಿಸ್ಕೋಬೋದು, ತನ್ನನ್ನು ತಾನು ರಕ್ಷಿಸ್ಕೋಬೋದು, ತನ್ನನ್ನು ತಾನು ಇಂತಹ ಎಲ್ಲ ಅಂಶಗಳಿಂದ ದೂರ ಇಟ್ಕೋಬೋದು, ಅಂತ ತನ್ನನ್ನು ತಾನು ದೂರ ಸೇಫ್ ಆಗಿ ಇಟ್ಕೋಬೋದು. ಹಾಗಾದರೆ ಈ ಒಂದು ಅಂಶಗಳಾದರೂ ಯಾವುದು, ವಿಷಯಗಳಾದರೂ ಯಾವುದು, ಪ್ರತಿಯೊಬ್ಬರೂ ಕೂಡ ಅವರಿಗೆ ರೋಗ ಇರಲಿ, ಆರೋಗ್ಯ ಸಮಸ್ಯೆ, ಮಾನಸಿಕ ಸಮಸ್ಯೆ, ಯಾವುದೇ ಸಮಸ್ಯೆ ಇರಲಿ, ಯಾವುದೇ ರೀತಿ ಇದ್ದಂಥವ್ರು ಕೂಡ ಇದನ್ನು ಅನುಸರಿಸ್ತಕ್ಕಂಥದ್ದು ಹೇಗೆ, ಯಾರಿಗೆ ಸರಳ ಅಥವಾ ಯಾರಿಗೆ ಕಠಿಣ, ಅದನ್ನು ಈ ವಿಡಿಯೋದಲ್ಲಿ ನೋಡಿ. ಆದರೂ ಕೂಡ ದೈವ ಪೂಜೆಯನ್ನು ಮಾಡ್ತಕ್ಕಂಥವ್ರಿಗೆ ಇದು ಒಂದು ಸಂಜೀವಿನಿ ವರದಾನವೇ ಸರಿ. ಈ ವಿಡಿಯೋದ ವಿಚಾರದಲ್ಲಿ ಮುಂದುವರಿಯುವ ಮುಂಚೆ ತಾವು ದೈವಭಕ್ತರಾಗಿದ್ದರೆ, ದಾ ಧಾರ್ಮಿಕ ವಿಡಿಯೋಗಳು ತಮಗೆ ಇಷ್ಟ ಇದ್ದರೆ ಅವಶ್ಯವಾಗಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆಲ್ ಎಂಬತಕ್ಕಂಥ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿ, ಇದರಿಂದ ವಿಡಿಯೋ ನೋಟಿಫಿಕೇಶನ್ ತಕ್ಷಣ ಸಿಗುತ್ತೆ. ವಿಶೇಷವಾಗಿ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಈಗ ಹೈಪ್ ಬಟನ್ ಕೂಡ ಬಂದಿರುತ್ತೆ, ನೀವು ಲೈಕ್ ಮಾಡಿದಾಗ ಹೈಪ್ ಅಂತ ಬಟನ್ ಬರುತ್ತೆ. ನಿಮಗೆ ಇಷ್ಟ ಆದರೆ ಹೈಪ್ ಬಟನ್ ಕೂಡ ಪ್ರೆಸ್ ಮಾಡಿ. ಹಾಗೆ ಲೈಕ್, ಶೇರ್, ಕಮೆಂಟ್ ಜೊತೆಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ರೆ ಹೊಸ ಹೊಸ ವೀಡಿಯೋಗಳು ತಿಳಿಬೋದು. ಸಮಸ್ಯೆಗಳಿದ್ದರೆ six three six four two zero five zero seven eight ಈ ನಂಬರ್ಗೆ ಕರೆ ಮಾಡಿ ಕನ್ಸಲ್ಟೇಷನ್ ತೊಗೊಂಡು ಮಾತನಾಡ್ಬೋದು. ಜಾತಕ ಪರಿಶೀಲನೆ, ಹಸ್ತ ಪರಿಶೀಲನೆ ಮಾಡಿಸ್ಬೋದು, ಯಂತ್ರ ರಚನೆ ಕೂಡ ಮಾಡಿಸ್ಬೋದು. ಹಾಗೆಯೇ ನೆಗೆಟಿವಿಟಿ ರಿಮೂವಲ್ ಧೂಪದ ಪೌಡರ್ ಕೂಡ ಲಭ್ಯ ಇದೆ. ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಲಭ್ಯ ಇದೆ. ಎರಡು ರೀತಿಯಾಗಿ ಆಯಿಲ್ ಕೂಡ ಲಭ್ಯ ಇದೆ. ವಾಮಾಚಾರ ಸಮಸ್ಯೆ ನಿವಾರಣೆಗೆ, ಆರ್ಥಿಕ ಸಮಸ್ಯೆಗಳೇನಿರ್ತಾವೆ ತಂತ್ರ ಮಂತ್ರ ಬಾಧೆ ಕಾರಣದಿಂದ ಅಂಥ ಸಮಸ್ಯೆ ನಿವಾರಣೆಗೆ ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ನೀವು ಮನೆಯಲ್ಲಿ, ಅಂಗಡಿ, ಮಳಿಗೆ, ಮುಂಗಟ್ಟು ವ್ಯವಹಾರ ಸ್ಥಳಗಳಲ್ಲಿ ಹಾಕ್ಬೋದು. ನೆಗೆಟಿವಿಟಿ ರಿಮೂವಲ್ ಧೂಪದ ಪೌಡರ್ ದೇಹಕ್ಕೂ ಮತ್ತು ಮನೆಗೂ ಹಾಕಬಹುದು, ವಾಹನಗಳಿಗೂ ಕೂಡ ಹಾಕ್ಬೋದು. ಹಾಗೆಯೇ ಆಯಿಲನ್ನು ದೇಹಕ್ಕೆ ಬೇರೆ, ತಲೆಗೆ ಬೇರೆ ಹಚ್ಕೊಳ್ತಕ್ಕಂಥದ್ದು ಆತ್ಮ ಸಮಸ್ಯೆ, ರೋಗ ರುಜಿನ ನಿವಾರಣೆ ಮಾಡ್ಕೊಳ್ಳಿಕ್ಕೆ. ಈಗ ವಿಡಿಯೋದ ವಿಚಾರಕ್ಕೆ ಬರೋಣ. ಗಮನಿಸಿ, ಯಾವುದೇ ದೇಹ ಎಂಬತಕ್ಕಂಥದ್ದು ಜೀವಿತವಾಗಿದ್ದರೆ ಅದು ಜೀವದಿಂದ ಮಾತ್ರ.
ಜೀವದಿಂದ ಜೀವಿತವಿರುವ ಕಾರಣ, ಜೀವ ದೇಹದಲ್ಲಿರುವ ಕಾರಣ ಅದಕ್ಕೆ ಜೀವಿತ ಅಂತ ಕರೀತಾರೆ. ಏಕೆಂದರೆ ಅದು ಜೀವಿ, ಏಕೆಂದರೆ ಅದು ಬದುಕ್ತಾ ಇದೆ, ಅದಕ್ಕೆ ಜೀವ ಇದೆ. ಜೀವ ಅಂದರೆ ಯಾವುದರಿಂದ ನಿರ್ಮಾಣ ಆಗಿದೆ? ಜೀವಜಲ ಅಂತ ನಾವು ಕರಿತೇವೆ. ನೀರು ಮುಖ್ಯವಾಗಿ ದೇಹಕ್ಕೆ ಬೇಕಾಗಿರ್ತಕ್ಕಂಥದ್ದು. ವಿಶೇಷವಾಗಿ ಜೀವ ನಿರ್ಮಾಣ ಆಗಿರ್ತಕ್ಕಂಥದ್ದು ವಾಯುವಿನಿಂದ. ಜೀವ ನಿರ್ಮಾಣ ಆಗಿರೋದು ಆತ್ಮದಿಂದಲ್ಲ. ಆತ್ಮ ಪ್ರಕಾಶಮಾನ ಶಕ್ತಿ, ಅಗ್ನಿತತ್ವವನ್ನು ಆಕಾಶ ತತ್ವದ ಸಮ್ಮಿಶ್ರಣ ಶಕ್ತಿ ಆತ್ಮ. ಮತ್ತು ಅದಕ್ಕೂ ಮೀರಿ ಪೂರ್ಣ ರೀತಿಯಾಗಿ ಆದಂಥ ಸಂದರ್ಭದಲ್ಲಿ ನಿರಾಕಾರ ಮತ್ತು ಪ್ಯೂರ್ ಶಕ್ತಿ, ಅದಕ್ಕೆ ಪರಬ್ರಹ್ಮನ ಶಕ್ತಿ ಅಂತ ಕರಿತೇವೆ, ಅದು ಆತ್ಮ. ನಂತರದಲ್ಲಿ ಅದರ ಅವಸ್ಥೆಗೆ ಬದಲಾಗಿ ಬಂದಂಥ ಸಂದರ್ಭದಲ್ಲಿ ಆಕಾಶ ತತ್ವ ಅಂದರೆ ವಿಷಯಗಳಿರ್ತವೆ, ಜ್ಞಾನ ಇರುತ್ತೆ. ನಂತರದಲ್ಲಿ ಅಗ್ನಿತತ್ವ, ಅದರಲ್ಲಿ ಶಕ್ತಿ ಇರುತ್ತೆ. ಆ ಒಂದು ಕಾರಣಕ್ಕೆ ಮೀರಿ ಆತ್ಮ ಬೇರೆ ಮತ್ತು ಜೀವ ಬೇರೆ. ಹೀಗಿದ್ದಾಗ ಜೀವ ರಚನೆ ಆಗ್ತಕ್ಕಂಥದ್ದು ಮೂರನೇ ಹಂತದಲ್ಲಿ. ಯಾವುದರಿಂದ? ವಾಯುವಿನಿಂದ ಜೀವ ರಚನೆ ಆಗತ್ತೆ. ಅದು ಆತ್ಮದ ಆವರಣವಾಗಿ ಮತ್ತು ಆ ಅಂದರೆ ಮನುಷ್ಯನ ರಚನೆ ಏನಿದೆ, ಮನುಷ್ಯನ ರಚನೆ ಏನಿದೆ, ಮನುಷ್ಯ ನಿರ್ಮಾಣ ಆಗ್ತಾನೆ, ಅದರಲ್ಲಿ ಕಾರ್ಯವನ್ನು ಮಾಡ್ತಕ್ಕಂಥದ್ದು ಜೀವ ಆಗಿರುತ್ತೆ. ಹಾಗಾಗಿ ಜೀವ ವಾಯುವಿನಿಂದ ರಚನೆ ಆಗಿರುತ್ತೆ. ಆ ವಾಯುವಿನಿಂದ ರಚನೆ ಆಗಿರ್ತಕ್ಕಂಥ ಜೀವಕ್ಕೆ ವಿಷಯಗಳೇ ಆಧಾರ, ವಿಷಯಗಳೇ ಶಕ್ತಿ, ಅಂದರೆ ಆಕಾಶ ತತ್ವ. ಮತ್ತು ಇವು ಕೂಡ ಜೀವಿತವಾಗಿರ್ಬೇಕಂದ್ರೆ ವಿಷಯಗಳು, ಶಬ್ದ ಬ್ರಹ್ಮ ಏನಿದೆ ಆ ಶಬ್ದದ ಮೂಲಕ, ಮಾತಿನ ಮೂಲಕ ಏನು ಶಬ್ದ ಬರುತ್ತೆ ಅದು ಶಬ್ದ ಬ್ರಹ್ಮ. ಆ ಶಬ್ದ ಬ್ರಹ್ಮ ಮತ್ತು ಆಕಾಶ ತತ್ವ ಏನಿದೆ, ವಿಷಯಗಳು, ಜ್ಞಾನ, ಇದೆರಡೂ ಕೂಡ ಜೀವಿತ ಇರಬೇಕಂದ್ರೆ ಅಗ್ನಿತತ್ವ ಜೊತೆಗಿರಬೇಕು. ಹಾಗಾಗಿ ಈ ಎರಡೂ ಅಂಶಗಳಿದ್ದು ಜೀವವನ್ನು ನಡೆಸ್ತಕ್ಕಂಥದ್ದಾಗತ್ತೆ. ಈ ಜೀವ ಯಾವಾಗ ಭೂಮಂಡಲದಲ್ಲಿ ಇರುತ್ತೆ ಅದು ಕುಕರ್ಮಗಳ ಅನುಸಾರ, ಸುಕರ್ಮಗಳ ಅನುಸಾರ ಜೀವನವನ್ನು ಭೂಮಿ ಮೇಲೆ ತಂದಿದೆ. ಸುಕರ್ಮ ಮತ್ತು ಕುಕರ್ಮಗಳ ಅನ್ವಯ ನೀವು ಗಮನಿಸಿದರೆ ಸುಕರ್ಮವಿದ್ದರೆ ಶುದ್ಧ ಜೀವ, ಕುಕರ್ಮವಿದ್ದರೆ ಅಶುದ್ಧ ಜೀವ. ಅಂದರೆ ಅದರಲ್ಲಿ ಕುಕರ್ಮಗಳಿದ್ದ ಅಂದರೆ ಬೇರೆ ಬೇರೆ ಆತ್ಮದ ಹಾವಳಿ ಇತ್ಯಾದಿ ಸಮಸ್ಯೆ ಇಂಥದ್ದೆಲ್ಲ ಕೂಡ ಇರುತ್ತೆ. ಅದಕ್ಕೆ ದೋಷ ಅಂತ ನಾವು ಕರಿತೇವೆ. ಯಾವಾಗ ದೋಷ ಇರುತ್ತೆ, ಜಾತಕ ಪರಿಶೀಲನೆ ಮಾಡಿಸೋದು, ಮಕ್ಕಳು ಹುಟ್ಟಿದ್ದಂಥ ಸಂದರ್ಭದಲ್ಲಿ ದೋಷಗಳಿದ್ದರೆ ಪೂಜೆ ಮಾಡಿಸೋದು, ದಾನ ಧರ್ಮವನ್ನು ಮಾಡಿದಾಗ ಏನಾಗುತ್ತೆ, ಆ ದಾನ ಕೊಟ್ಟಂಥ ಸಂದರ್ಭದಲ್ಲಿ ಅದರ ಪುಣ್ಯವನ್ನು ಯಾವ ಜೀವಗಳು ಇರ್ತಾವೆ, ಮನುಷ್ಯ ಮನುಷ್ಯನ ಆತ್ಮಗಳು ತೊಂದರೆ ಕೊಟ್ಟಿರ್ತಾರೆ, ಪ್ರಾಣಿ ತೊಂದರೆ ಕೊಟ್ಟಿರ್ತಾರೆ, ಏನೋ ದೋಷ ಬಂದಿರುತ್ತಲ್ವ, ಅವ್ರಿಗೆ ಪುಣ್ಯ ಹೋಗುತ್ತೆ, ಆಗ ಅವು ಬಿಡುಗಡೆ ಆಗ್ತಾವೆ, ದೇಹದಿಂದ ಬಿಡುಗಡೆ ಆಗ್ತಾವೆ, ಸುತ್ತಮುತ್ತ ಇದ್ದರೆ ಹೋಗ್ತಾವೆ. ಇಲ್ಲ ಅಂದರೆ ದೋಷ ಮುಂದುವರಿಯುತ್ತೆ, ಮನುಷ್ಯನಿಗೆ ಬಾಧೆ ಕೊಡ್ತಾ. ಇದರ ಅರ್ಥ ಏನು? ನಿಮ್ಮಂತೆಯೇ ಜೀವ, ನೀವು ದೇಹವನ್ನು ಹೊಂದಿರ್ತೀರಿ, ಅವು ದೇಹವನ್ನು ಹೊಂದಿರೋದಿಲ್ಲ. ಅವು ಮನುಷ್ಯ ದೇಹದಲ್ಲಿ ಸೇರ್ಪಡೆ ಆದಾಗ ಆಗ ಮನಸ್ಸಿನ ವಿಕಾರತೆಗೆ ಉಂಟು ಮಾಡೋದು ದೋಷಗಳ ಕಾರಣ. ತಂತ್ರಮಂತ್ರ ಆದ್ರೂ ಕೂಡ ಆತ್ಮಗಳು ಸೇರಿಕೊಂಡು ವಿಕಾರತೆಯನ್ನು ಉಂಟು ಮಾಡೋದು. ಈ ವಿಕಾರತೆ ಎಲ್ಲಾಗತ್ತೆ? ಜೀವಕ್ಕಾಗತ್ತೆ. ಯಾವ ಜೀವ? ನಿಮ್ಮ ದೇಹದಲ್ಲಿ ಇರ್ತಕ್ಕಂಥ ಜೀವಕ್ಕಾಗತ್ತೆ. ಹಾಗಾಗಿ ಜೀವ ಮತ್ತು ಜೀವ ಮೊದಲಿಗೆ ಆಧಾರವಾಗಿರ್ತಕ್ಕಂಥದ್ದು ಆಕಾಶ ತತ್ವ ವಿಷಯಗಳು ಅಂದರೆ ಜ್ಞಾನ.
ಮತ್ತು ಅದು ಜೀವಿತವಾಗಿರಬೇಕು ಅಂದರೆ ಅದು ಜೀವಿತವಾಗಿದ್ದರೆ ಶಬ್ದ ಬರುತ್ತೆ. ಮನುಷ್ಯ ಸತ್ತೋದ ಮನುಷ್ಯನಲ್ಲಿ ಶಬ್ದ ಬರೋದಿಲ್ಲ, ಮಾತಾಡೋದಿಲ್ಲ. ಹಾಗಾಗಿ ಜೀವ ಜೀವಿತವಾಗಿದ್ದರೆ ಏನು ಬರುತ್ತೆ? ಶಬ್ದ ಬರುತ್ತೆ, ಮಾತು ಬರುತ್ತೆ. ಹಾಗಾಗಿ ಈ ಮಾತು ಮತ್ತು ವಿಷಯ ಇದೇನು ಘಟನೆಗಳು ನಡೆಯುತ್ತೆ ಅದು ವಾಮಾಚಾರವಾದಾಗ, ದೋಷಗಳಾದಂಥ ಸಂದರ್ಭದಲ್ಲಿ ಜೀವ ಆ ಆಕಾಶ ತತ್ವವನ್ನು ಮತ್ತು ಈ ಶಬ್ದ ಬ್ರಹ್ಮನನ್ನು ಸರಿಯಾದ ರೀತಿಯಾಗಿ ಬಳಕೆ ಮಾಡಿಕೊಳ್ಳಿಕ್ಕೆ ಅಸಮರ್ಥವಾಗಿರುತ್ತೆ. ಅಸಮರ್ಥದ ಸಂದರ್ಭದಲ್ಲಿ ಅನ್ಯ ಆತ್ಮಗಳು ಬೇರೆ ಬೇರೆ ವಿಷಯಗಳನ್ನು ಕೊಡ್ತಾವೆ, ಬೇರೆ ಬೇರೆ ಭಾವನೆಯನ್ನು ಉಂಟು ಮಾಡ್ತಾವೆ. ನೀವು ಎಷ್ಟೇ ಪೂಜೆ ಮಾಡಿದ್ರು, ದೇವರ ಪ್ರಾರ್ಥನೆ ಮಾಡಿದ್ರು, ಅಥವಾ ನೀವೆಷ್ಟೇ ಒಳ್ಳೆಯವರಾಗಿದ್ದರು, ನಿಮ್ಗೆ ಎಷ್ಟೇ ಉತ್ಸಾಹ ಇದ್ದರೂ, ಯಾವುದೇ ಕಾರ್ಯವನ್ನು ಮಾಡ್ತಾಯಿದ್ರು ಕೂಡ ಈ ಜೀವಭಾವ ಎಂಬತಕ್ಕಂಥ ಶಾಸ್ತ್ರ ಏನಿದೆ, ಈ ಜೀವಭಾವ ಶಾಸ್ತ್ರದಲ್ಲಿ ನೀವು ಅನುಕೂಲಕರ ಸ್ಥಿತಿಯಲ್ಲಿ, ಮನಸ್ಸಿನಲ್ಲಿ ಅನುಕೂಲಕರ ಸ್ಥಿತಿಯಲ್ಲಿದ್ದರೂ ಕೂಡ ಆಗ ಕುಗ್ಗುವಂತಹ ಭಾವವನ್ನು ತಂದರೆ, ಇದು ಜ್ಞಾನದ ಕಾರಣದಿಂದ. ಇಲ್ಲಿ ಶಬ್ದ ಬ್ರಹ್ಮ ಕಾರ್ಯ ಮಾಡ್ತಾ ಇಲ್ಲ, ಬದಲಿಗೆ ಜ್ಞಾನ ಬ್ರಹ್ಮ ಕಾರ್ಯ ಮಾಡುತ್ತೆ. ಅದನ್ನು ಏನು ಬಳಸ್ಕೋತಾರೆ? ನೆಗೆಟಿವಿಟಿಗಳು ವಿಷಯಗಳನ್ನು ಮನಸ್ಸಿನಲ್ಲಿ ಪರಿವರ್ತನೆ ಮಾಡೋದು, ಮನುಷ್ಯನನ್ನು ಆ ಒಂದು ಸಕಾರಾತ್ಮಕ ವಾತಾವರಣದಲ್ಲಿ ಇದ್ರೂ ಕೂಡ ದುಃಖಕರವಾಗಿರುವಂತೆ ಅಥವಾ ನಿರುತ್ಸಾಹದಿಂದ ಇರುವಂತೆ, ಅಥವಾ ಆ ಜೀವಕ್ಕೆ ಯಾವುದೇ ಶಕ್ತಿ ಇಲ್ಲದಂತೆ, ಅಥವಾ ಆ ಮನುಷ್ಯನನ್ನು ವೀಕ್ ಮಾಡ್ತಕ್ಕಂಥ ವಿಭಾಗಕ್ಕೆ ಯಾವ್ಯಾವ ದುಃಖ ಕೊಡಲಿಕ್ಕಾಗುತ್ತೋ ಅಥವಾ ಸಂಕಟ ಕೊಡಲಿಕ್ಕಾಗುತ್ತೋ, ಅಥವಾ ಎಷ್ಟೆಷ್ಟು ಜನ ನಮ್ಮ ಕೈಲಾಗೋದಿಲ್ಲ ಬಿಡು, ಏ ಅದೆಲ್ಲ ಆಗದಿರೋ ಕೆಲಸ, ಏ ಸುಮ್ಮನೆ ಅಂತ ಕೆಲಸಕ್ಕೆಲ್ಲ ಹೋಗ್ಬಾರ್ದು, ಅವೆಲ್ಲ ನಡೆಯಲ್ಲ, ಸುಮ್ಮನೆ ಸುಮ್ಮನೆ ಎಲ್ಲ ಅವೆಲ್ಲ ಮಾಡೋಕ್ಕೆ ಹೋಗ್ಬಾರ್ದು, ಈ ಥರದ್ದೆಲ್ಲ ಮಾತುಗಳೇನು ಹೇಳ್ತಾರೆ. ಆ ವಿಷಯಗಳನ್ನು ನೀವು ಗಮನಿಸಿ. ಇದೆಲ್ಲವನ್ನು ಕೂಡ ಗಮನಿಸಿದಾಗ ಜೀವವನ್ನು ಹಿಂದಕ್ಕೆ ತಳ್ತಕ್ಕಂಥದ್ದು, ಅಂದರೆ ಅದಕ್ಕೆ ಉತ್ಸಾಹ ಇಲ್ಲ ಎಂಬತಕ್ಕಂಥ ಭಾವವನ್ನು ತುಂಬಿ ಅದರಲ್ಲಿ ನಿರುತ್ಸಾಹವನ್ನು ಉಂಟು ಮಾಡ್ತಕ್ಕಂಥದ್ದು ಮನುಷ್ಯರಲ್ಲೇ. ಏ ನಿಂಗೆ ಅವೆಲ್ಲ ಬಿಸ್ನೆಸ್ ಎಲ್ಲ ಮಾಡ್ಲಿಕ್ಕಾಗೋದಿಲ್ಲ ಸುಮ್ಮನೆ, ಏ ನಿಂಗೆ ಅದೆಲ್ಲ ಜಾಬ್ ಎಲ್ಲ ಮಾಡ್ಲಿಕ್ಕಾಗೋದಿಲ್ಲ ಸುಮ್ಮನೆ, ಏ ನೀ ಯಾರು ರಾಜಕೀಯ ಅದಕ್ಕೆ ಇದಕ್ಕೆಲ್ಲ ಹೋಗ್ಬೇಡಪ್ಪ, ನೀವು ಅವೆಲ್ಲ ನಡ್ಸೋಕ್ಕಾಗೋದಿಲ್ಲ, ನಿಮ್ಮ ನಿಮ್ಮ ಕೆಲಸ ಏನೈತೆ ಮನೆಯಲ್ಲಿ ಏನೈತೆ ನಾವೇನು ಮಾಡ್ಕೊಂಡು ಬಂದಿದ್ದೀವಿ ಅದನ್ನೇ ನಡೆಸಿ ಸಾಕು, ಹಾಗೆ ಹೀಗೆ ಅಂತ ಅಂತ ಅರ್ಥ. ಇದರರ್ಥ ಏನು? ಮನುಷ್ಯ ವಿಷಯಗಳನ್ನು ಮಾತಾಡಿದಾಗ ಮನುಷ್ಯರು ಬದಲಾಗುವಂತೆ ಈಗ ಜೀವಗಳಿಗೂ ಕೂಡ ಅನ್ಯ ನೆಗೆಟಿವಿಟಿ ಆತ್ಮಗಳು ದೋಷದ ಕಾರಣದಿಂದ ಅಥವಾ ವಾಮಾಚಾರದ ಕಾರಣದಿಂದ ಅವುಗಳು ಕೂಡ ವಿಷಯವನ್ನು ಕೊಟ್ಟಂಥ ಸಂದರ್ಭದಲ್ಲಿ ಏನಾಗುತ್ತೆ, ಮನುಷ್ಯನ ಭಾವ ಬದಲಾಗುತ್ತೆ, ಭಾವನೆಗಳು ಬದಲಾಗುತ್ತೆ, ಉತ್ಸಾಹ ಹೋಗಿ ನಿರುತ್ಸಾಹ ಆಗುತ್ತೆ, ಆಸೆ ಹೋಗಿ ನಿರಾಸೆ ಆಗುತ್ತೆ, ಸುಖ ಹೋಗಿ ದುಃಖ ಆಗುತ್ತೆ, ಆ ಸಮಾಧಾನ ಹೋಗಿ ಕೋಪ ಬದಲಾಗುತ್ತೆ. ಈ ರೀತಿಯಾಗಿ ಯಾವುದೇ ಸಂದರ್ಭದಲ್ಲೂ ಕೂಡ ನಿಮಗೆ ಒಂದು ಪೂಜೆ ಫಲ ಲಭ್ಯ ಆಗಿಲ್ಲ, ಪರಿಹಾರದ ಫಲಗಳು ಹೋಮ ಹವನ ಇತ್ಯಾದಿ ದಾನ ಧರ್ಮ ಯಾವುದಾದ್ರು ದೇವಸ್ಥಾನದಲ್ಲಿ ತೀರ್ಥಕ್ಷೇತ್ರದ ದರ್ಶನ ಇತ್ಯಾದಿ ನೀವೆಲ್ಲ ಹೋಗಿ ನಿಮಗೆ ಪರಿಹಾರ ಆಗಿಲ್ಲ ಅಂದರೆ ಇಲ್ಲಿ ನೋಡಿ ಗಮನಿಸಿ, ಜೀವಭಾವವನ್ನು ಗಮನಿಸಿ. ನಿಮ್ಮ ಜೀವವನ್ನು ಅಧ್ಯಯನವನ್ನು ನೀವು ಮಾಡಲಿಕ್ಕೆ ಹೋಗೋದು ಬೇಡ, ಬದಲಿಗೆ ಆ ಭಾವವನ್ನು ನೀವು ಗಮನಿಸಿದ್ರೆ ನೀವು ಸುಖಕರವಾಗಿದ್ರೂ ಕೂಡ ದುಃಖಕರವಾಗಿರುವಂತೆ ಭಾವ ಕೊಡ್ತಾರೆ, ಹಾನಿ ಉಂಟು ಮಾಡ್ತಕ್ಕಂಥ ಭಾವ ಇರುತ್ತೆ, ನಿರಾಸೆ, ದುಃಖ, ಸಂಕಟ, ವೇದನೆ, ಏನೋ ಒಂದು ರೀತಿಗೆ ನಿರುತ್ಸಾಹ, ಇಂಥ ಅಂಶಗಳನ್ನು ಏನು ನೆಗೆಟಿವಿಟಿ ಭಾವಗಳು ಬರ್ತಾವೆ, ಇವೇ ನಿಮ್ಮನ್ನು ದಾಳಿ ಮಾಡಿ ಕೊಲ್ತಾ ಇರ್ತಕ್ಕಂಥದ್ದು ಮತ್ತು ನಿಮ್ಮನ್ನು ನಷ್ಟಗೊಳಿಸ್ತಕ್ಕಂಥದ್ದು. ಇದರಿಂದ ದೇಹದ ಆರೋಗ್ಯ ಹಾಳಾಗುತ್ತೆ, ಮನಸ್ಸಿನ ಆರೋಗ್ಯ ಹಾಳಾಗುತ್ತೆ, ಬುದ್ಧಿಯ ಆರೋಗ್ಯ ಹಾಳಾಗುತ್ತೆ, ಜೀವನದಲ್ಲಿ ಸಕಾರಾತ್ಮಕ ಕಾರ್ಯಗಳೇನು ಮಾಡಬೇಕು ಅದು ಕೂಡ ಹಾಳಾಗ್ಬಿಡುತ್ತೆ. ಆ ಕಾರಣದಿಂದ ಈ ಜೀವಭಾವದ ಅಭ್ಯಾಸ ನಿಮಗೆ ಪ್ರತಿದಿನ ಸಹಜವಾಗಿ ಮಾತನಾಡ್ತಕ್ಕಂಥದ್ದು, ನಡ್ಕೊಳ್ತಕ್ಕಂಥ ಕಾರ್ಯದಲ್ಲಿ ಹೇಗಾಗ್ತಾ ಇರುತ್ತೆ ಅದೇ ರೀತಿಯಾಗಿ ಇದನ್ನು ಕೂಡ ಗಮನಿಸಬೇಕು. ಆತ್ಮದ ಹಾವಳಿ ಇದ್ದರೆ, ದೋಷಗಳಿದ್ದರೆ, ಯಾವುದೇ ರೀತಿಯಾದಂಥ ಜೀವನದ ಸಮಸ್ಯೆಗಳಿದ್ರೂ ಕೂಡ ನಿಮ್ಮ ಜೀವದಲ್ಲಿ ಭಾವಗಳು ಬದಲಾಗ್ತಾ ಇರ್ತವೆ. ಇದು ಆಂತರಿಕ ವಿಷಯ ಆದರೂ ಕೂಡ ಇದು ಮೇಲ್ನೋಟಕ್ಕೆ ಕಂಡು ಬರೋದಿಲ್ಲ. ಇದೆಲ್ಲ ಸಹಜ ಸಹಜ ಅನಿಸುತ್ತೆ, ಅದೇ ಇದು ಸಹಜ ಆಗಿರೋದಿಲ್ಲ. ಬದಲಿಗೆ ನಿಮ್ಮ ಪರಿಹಾರಗಳು ಕೂಡ ನಿಮಗೆ ಫಲಕಾರಿಯಾಗದಂತೆ ಸಿಗಬಾರ್ದು ಅನ್ನೋ ಕಾರಣಕ್ಕೆ ದೂಷಿತ ಆತ್ಮಗಳಿದ್ರೆ, ಯಾರಾದರೂ ಹೊಟ್ಟೆ ಕಿಚ್ಚಿಗೆ ತೊಂದರೆ ಮಾಡಿದರೆ, ಅಥವಾ ನಿಮ್ಮ ದೋಷದ ಕಾರಣ ಆತ್ಮಗಳಿನ್ನೂ ಹೋಗಿಲ್ಲ ಅಂದರೆ, ಬೇರೆ ಬೇರೆ ಏನಾದರೂ ಕಾರಣ ಇದ್ದರೆ ಆ ಮನುಷ್ಯನನ್ನು ಕುಗ್ಗಿಸ್ತಕ್ಕಂಥದ್ದಾಗತ್ತೆ. ಯಾವಾಗ ನೀವು ಇಂಥ ವಿಷಯಗಳನ್ನು ನೀವು ತಿಳಿತೀರ ಅಂಥ ಸಂದರ್ಭದಲ್ಲಿ ಜೀವವನ್ನು ಸದಾ ಆರೋಗ್ಯಪೂರ್ಣವಾಗಿ ಇಟ್ಕೊಳ್ಳಲು, ಉತ್ಸಾಹದಿಂದ ಇಟ್ಕೊಳ್ಳಲು ಸಾಧ್ಯವಾಗುತ್ತೆ. ಏಕೆಂದರೆ ಮನುಷ್ಯನ ಪ್ರತಿ ಭೂಮಿ ಮೇಲೆ ಇರ್ತಕ್ಕಂಥ ಮನುಷ್ಯರಿಗೆ ಹಾನಿಕಾರಕ ಭಾವಗಳು ಏನು ಬರ್ತವೆ, ದುಃಖ, ಸಂಕಟ ಇಂಥದ್ದೆಲ್ಲ, ಹಿಂಜರಿತ ಇಂಥದ್ದೆಲ್ಲ ಏನು ಬರುತ್ತೆ, ಇದರಲ್ಲಿ ನೂರರಲ್ಲಿ ತೊಂಬತ್ತು ಪ್ರತಿಶತ ಆತ್ಮದ ಹಾವಳಿಯೇ ಇರುತ್ತೆ. ಇಲ್ಲ ಮನುಷ್ಯರು ಸ್ವಯಂ ವಯಸ್ಸಾಗಿದೆ ಅನ್ನೋ ಕಾರಣಕ್ಕೆ, ರೋಗಗಳಾಗಿದೆ, ಆಯಸ್ಸು ಮುಗ್ದಿದೆ ಅನ್ನೋ ಕಾರಣಕ್ಕೆ ಏನಾದರೂ ಸುಮ್ಮನಾಗ್ಬೋದು ಒಂದು ಹತ್ತು ಪ್ರತಿಶತ. ಮಿಕ್ಕಂತೂ ತೊಂಬತ್ತು ಪ್ರತಿಶತ ಜನ ಎಲ್ಲ ಇದೇ ರೀತಿಯ ಆತ್ಮದ ಹಾವಳಿಗೆ ತುತ್ತಾಗಿರ್ತಕ್ಕಂಥದ್ದು. ಅದರಿಂದಾಗಿ ಅವರು ಜೀವಭಾವ ಅಂದರೆ ಆ ಭಾವವನ್ನು ಅಧ್ಯಯನ ಮಾಡಿದ್ರೆ ಭಾವ ಹೇಗೆ ಬದಲಾಗ್ತಾ ಇದೆ, ಅದರಲ್ಲಿ ಸುಳ್ಳಿರುತ್ತೆ. ಈಗ ಎಷ್ಟು ಜನ ಅಂತ ಸಮಸ್ಯೆಗೊಳಗಾಗ್ತಾರೆ, ತೊಂಬತ್ತು ಪ್ರತಿಶತ ಆತ್ಮದ ಮೋಸ, ಆತ್ಮಗಳ ಮೋಸಕ್ಕೆ ಒಳಗಾಗೋದು. ಹಾಗಾಗಿ ಭಾವ ಸತ್ಯ ಇರೋದಿಲ್ಲ. ಆ ಭಾವದಲ್ಲಿ ಶುದ್ಧ ಭಾವ, ಸಕಾರಾತ್ಮಕ ಭಾವವನ್ನು ನೀವು ತಗೋಬೇಕು. ಅಂದರೆ ನಿಮ್ಮಲ್ಲಿ ಯಾವಾಗಲೂ ಕೂಡ ಉತ್ಸಾಹ ಇರಬೇಕು ಅಂತ ಯಾವುದೇ ಭಾವಗಳಿಗೆ ನೀವು ಒಳಗಾಗಬಾರ್ದು. ಏಕೆಂದರೆ ಬರುವಾಗಲೂ ಏನೂ ತಂದಿಲ್ಲ, ಹೋಗ್ಬೇಕಾದ್ರೂ ಏನೂ ತಗೋಗೋದಿಲ್ಲ ಮನುಷ್ಯ. ಬರುವಾಗಲೂ ಬರಿಗೈ, ಹೋಗುವಾಗಲೂ ಬರಿಕೈ. ಅದರಿಂದಾಗಿ ಮನುಷ್ಯನಿಗೆ ಜೀವಕ್ಕೆ ಉತ್ಸಾಹ ಇದ್ದೇ ಇರುತ್ತೆ. ಏಕೆಂದರೆ ಅದು ಜಗತ್ತಿನಲ್ಲಿ ಎಲ್ಲ ಕಡೆ ವ್ಯಾಪ್ತವಾಗಿರುತ್ತೆ, ಎಲ್ಲ ಕಡೆ ಉಳಿಯುತ್ತೆ ಸಕಾರಾತ್ಮಕವಾಗಿದ್ದರೆ. ಆದರೆ ಹಾನಿಕಾರಕವಾಗಿದ್ದರೆ ಶಿಕ್ಷೆಗೆ ಒಳಪಡುತ್ತೆ, ಬಂಧನಕ್ಕೆ ಒಳಪಟ್ಟಿರುತ್ತೆ. ಆದರೆ ನಾನು ಸದಾ ಶಾಶ್ವತ ಎಂಬ ಭಾವ ಇರುತ್ತೆ ಆತ್ಮಕ್ಕೆ. ಅದ್ರ ಮೇಲಿನ ಆವರಣ ಜೀವ ಶುದ್ಧವಾಗಿದ್ರೂ ಕೂಡ ಅದು ಎಷ್ಟು ಕಾಲ ಯಾವ್ಯಾವುದೋ ಜನ್ಮದಲ್ಲಿ ಎಲ್ಲೆಲ್ಲೋ ಕಾಲದಲ್ಲಿ ಜನ್ಮ ಪಡೀಲಿಕ್ಕೂ ಅವಕಾಶ ಇರುತ್ತೆ. ಅದರಿಂದ ಗೊತ್ತಿರೋದಾಗಿ ಅದು ದುಃಖ, ಸಂಕಟ, ಬಾಧೆ, ನಿರಾಸೆಗೆ ಹೋಗೋದಿಲ್ಲ. ಇಂಥ ಎಲ್ಲ ಅಂಶಗಳೇನು ಬರ್ತವೆ ಇದೆಲ್ಲ ಫೇಕ್, ಅಂದರೆ ಇದೆಲ್ಲ ಸುಳ್ಳು. ಇವೆಲ್ಲ ಅಂಶಗಳು ಏನು ನಿಮಗೆ ಕಂಡು ಬರ್ತಾ ಪೂಜೆ ಕೈಂಕರ್ಯಗಳನ್ನು ಮಾಡಿದ್ರೂ ಕೂಡ ಅದೆಲ್ಲ ಸುಳ್ಳಿರುತ್ತೆ. ಅದನ್ನೆಲ್ಲ ನೀವು ಬಿಟ್ಟಾಕಿ ಒಂದು ಉತ್ಸಾಹ ಮತ್ತು ಮನಸ್ಸಿಗೆ ಶಾಂತಿ, ನೆಮ್ಮದಿಯನ್ನು ತರ್ತಕ್ಕಂಥ ವಿಷಯಗಳ ಸತ್ಯ ಎಂಬ ಭಾವದಲ್ಲಿ ನೀವು ಮುಂದುವರಿತಾ ಇದ್ದರೆ ಆಯಸ್ಸು ಪೂರ್ತಿ ನೀವು ಬದುಕ್ಬೋದು, ದೋಷಗಳಿದ್ರೂ ನಿವಾರಣೆ ಮಾಡ್ಕೋಬೋದು. ನೀವು ಪೂಜೆ ಮಾಡಿರ್ತಕ್ಕಂತಹ ದೇವರ ಮೇಲೆ ನಂಬಿಕೆ ಏನಿದೆ ಅದು ಇಮ್ಮಡಿಯಾಗುತ್ತೆ, ಎರಡು ಪಟ್ಟಾಗುತ್ತೆ, ದೇವರ ಬಲ ಹೆಚ್ಚಾಗುತ್ತೆ. ನೀವು ಈ ಭಾವಶಾಸ್ತ್ರವನ್ನು ಅರಿತಕ್ಕಂಥದ್ದು ಬೇಕು. ಬರ್ತಕ್ಕಂಥ ಸುಳ್ಳು ಸುಳ್ಳು ಭಾವಗಳೇನು ಬರ್ತಾವೆ ಅದನ್ನೆಲ್ಲ ನೀವು ಬಿಟ್ಟಾಕಬೇಕು, ಅದರಲ್ಲಿ ಸತ್ಯ ಇರೋದಿಲ್ಲ. ಹಾಗಾಗಿ ಶುದ್ಧ ಸಕಾರಾತ್ಮಕ ಭಾವವನ್ನು ನೀವು ಸ್ವೀಕರಿಸಿದ್ರೆ ಪೂರ್ಣ ಜೀವನದಾದ್ಯಂತ ಸುಖಕರವಾಗಿ ಇರಲಿಕ್ಕೆ, ಆರೋಗ್ಯಪೂರ್ಣವಾಗಿರಲಿಕ್ಕೆ ಮತ್ತು ಜೀವನವನ್ನು ಕಲ್ಯಾಣವನ್ನು ಮಾಡ್ಕೊಳ್ಳಿಕ್ಕೆ, ಭಕ್ತಿ ಆಚರಣೆಯನ್ನು ಮಾಡ್ಕೊಳ್ಳಿಕ್ಕೆ ಸಹಕಾರಿಯಾಗುತ್ತೆ ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.